ಮಾಮ, ಅಲ್ಲಿಂದ ಹೆಂಗ ಹಾಕೊಂಬಂದ್ರಿ ಕುರಿನ ಆ ಊರಿಗೆ ಅಷ್ಟು ದೂರದಿಂದ? ಖರ್ಚು 15,000, 1 ಲಕ್ಷ ಅನ್ಕ.
ಮತ್ತೆ ಬರ್ತೈತಲ್ಲ. ಅದು ಬರತ್ತೆ, ಓಡ್ ಬರತ್ತೆ.
ಮಮ್ಮ, ಅದು ಕೂದಲು ಮನುಷ್ಯ ಕೂತು.
ಕುರಿ ಮಾತಾಡ್ತೈತೆ.
ಕುರಿನ ಯಾರು? ಎಲ್ಲಿ ಯಾರು ಮಾತು?
ಕುರಿ ಕಡೆ ಮಾತಾಡ್ತಿರೋದು.
ಏ ಎಲ್ಲ ಅಲ್ಲಿ ಯಾರ ಮಾತಾಡೋದಿನ.
ಮತ್ತೆ ಮಾತಾಡೋದು ನೋಡಿ, ಇದು ನೋಡೋ ನೀನು.
ಓ ಕೊಡ, ಅಜ್ಜಿ ಹಚ್ತದ ನೋಡು. ಕೈಯಾಗ ಹಾಕಳೆ ಸಾಕು.
ಕೊಡಕ್ಕಾಗಲ್ಲ ಅಂತ ಹೇಳು.
ಅಲ್ಲೈತು, ಇಲ್ಲೇ ಐತು ರೂಮಾಗೆ. ಆ ವೈಟ್ ಐತಲ್ಲ ಕವರು, ಅದಕ್ಕೈತಿ. ಹಾಯ್, ಹಲೋ, ನಮಸ್ಕಾರ. ಎಲ್ರದ್ದು ಊಟ ಆಯ್ತಾ? ನಮ್ಮ ಮಾವರ ಊರಿಗೆ ಬಂದಿದ್ದೀನಿ. ಇಲ್ಲಿ ಅವರು ಹೊಸದು ಕುರಿ ತಂದಿದ್ರು. ಸೊ ಅದು ವಾಕ್ ಮಾಡಿಸ್ತಾ ಇದ್ರು ನೈಟು. ಯಾಕೆ ಅಂದರೆ ಡೇ ಹೊತ್ತು ಓಡಾಡಿಸಿದ್ರೆ ದೃಷ್ಟಿ ಆಗುತ್ತೆ ಅನ್ನೋ ಇದರಿಂದ ನೈಟ್ ಹೊತ್ತು ವಾಕ್ ಮಾಡಿಸ್ತಾ ಇದ್ದಾರೆ. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಅಂತ ವಿಡಿಯೋ ಮಾಡಿರ್ತೇನೆ. ಇದೇ ಥರ ಹೊಸ ಹೊಸ ವಿಡಿಯೋಸ್ಗಳು, ಲೈವ್ಗಳು, ಲೈವ್ ಬರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ.
ಸುಮ್ಮನೆ ಕುತ್ಕೊಂಡೆ ಶೀತ ಶೀತ.
ಅಪ್ಪು.
ಎಷ್ಟು ಒಂದು ಎಷ್ಟು ನೀವು ಒಂದನೇನಾ?
ಹೇಗಿದೆ ನಮ್ಮ ಕುರಿ?
ಇದು ತೆಗಿಬೇಕಾ ಇನ್ನೊಂದು?
ಕಾಳಗಕ್ಕೆ ರೆಡಿ ಆಗ್ತಾ ಇದೆ.
ನೀವು
Hi SP creation.
ಹೋಗ್ತೀನಿ.
ಇದೇ ನೋಡಿ ತರುಣ ವರ್ಣ ಅವ್ರದ್ದು ಕುರಿ, ಹೊಸ ಕುರಿ. ಮಾಮ, ಅದು ಯಾವ್ದೋ ಊರಂದಲ್ಲ, ಯಾವ ಊರಿಂದ ಮಾಮ ತಂದ್ರದು? ಆ ನಮ್ಮ ಅಜ್ಜಿ ಹೇಳ್ತೀಯ ನೋಡ್ರಿ, ಗೋಕಾಕ್ ಇಂದ ತಂದಿರೋದಂತೆ. ಭಾಳ ಚೆನ್ನಾಗಿದೆ, ಸಾಕಿದ್ದೀರ. ನಾವು ನಮ್ಮ ಮಾವರು ಸಾಕಿದಾರ ನೋಡ್ರಿ. ಓ, ಕಟ್ಟಿಂಗ್ ಭಾರಿ ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ ಅದಕ್ಕೆ, ಹೇರ್ ಕಟ್. ಕರೆಂಟ್ ಹೋಗ್ಬಿಡ್ತು, ಶೆಟ್. ಬೇಜಾರಾಗಬೇಡಿ, ಕರೆಂಟ್ ಹೋಗ್ಬಿಟ್ಟಿದೆ. ಫ್ಲ್ಯಾಶ್. ಹಾಂ, ಕರೆಂಟ್ ಹೋಗ್ಬಿಟ್ಟಿದೆ, ಬೇಜಾರಾಗಬೇಡಿ. ಫ್ಲ್ಯಾಶ್ ಆನ್ ಮಾಡ್ತೀನಿ ಸದ್ಯಕ್ಕೆ. ನೋಡ್ರಿ, ಅಷ್ಟ್ರಲ್ಲಿ ಕರೆಂಟ್ ಬರ್ಬೋದು. ಹೌದೌದು, ನನ್ನ ಮಗಂಗೆ ಭಾಳ ಖುಷಿ ಆಗ್ಬಿಟ್ಟಿದೆ. ಕೇಳ್ತಿರಲ್ಲ, ಹಳ್ಳಿ ಲೈಫು, ಹಳ್ಳಿ ಕುರಿ, ಕೋಳಿ, ಹಸು ಅಂದರೆ ನನ್ನ ಮಗನಿಗೆ ಭಾಳ ಇಷ್ಟ. ಫುಲ್ಲು ಖುಷಿಯಾಗ್ಬಿಟ್ಟಿದೆ ನೋಡ್ರಿ. ಲೈಟ್ ಬೆಳಕಿಗೆ ಕುರಿ ಮಿಂಚ್ತೈತೆ ಕಣ್ಣು.
ಉಪ್ಪಲ್ಲ ಇದು.
ಅಪ್ಪೋ, ಬೆಳಗ್ಗೆ ಹೊತ್ತು ವಾಕ್ ಮಾಡಿದ್ರೆ ಇಷ್ಟ ಆಗುತ್ತೆ ಜನಗಳ್ದು ಅಂತ ನೈಟ್ ಹೊತ್ತು ವಾಕ್ ಮಾಡಿಸ್ತಾರೆ ನೋಡು.
ಏ ಹೊರಗೆ ಬಿಡಂಗಿಲ್ಲ ಜನ ತಿಂದ್ಬಿಡ್ತಾರೆ.
ದೃಷ್ಟಿ ಆಗ್ಬಿಟ್ರೆ ಕುರಿ ಇದಾಗುತ್ತೆ ಅಂತ, ಸೊರಗುತ್ತೆ ಅಂತ ಏನಜ್ಜಿ?
ಹೋಗ್ರಲ್ಲ.
ಭಾರಿ ಚೆನ್ನಾಗೈತೆ ನೋಡ್ರಿ ಕುರಿ.
ಅಲ್ಲೇ ತಿಕ್ಕ ಅಲ್ಲೇ.
ಊಟ ಆಯ್ತಾ? ಏನು ಸ್ಪೆಷಲ್ ನಿಮ್ಮ ಮಾಮ? ನಮ್ಮ ಚಿಕ್ಕ ಮಾವ ಚಿಕನ್ ತಂದಿದ್ರು, ಚಿಕನ್ ಫ್ರೈ, ಮುದ್ದೆ, ಅನ್ನ. ನಿಮ್ಮದೇನು ಸ್ಪೆಷಲ್ಲು?
ಬಿಡ್ತಿ ಕಡೆ ಸಾರೆ.
ಮಮ್ಮಿ ಬೇಡ.
ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕಣ್ಣು ನೋಡ್ರಿ ಹೆಂಗೆ ಮಿಂಚ್ತೈತೆ ಕುರಿದು. ನಮ್ಮದು ಸೇಮ್ ನೋಡ್ರಿ. ಕರೆಂಟ್ ಬಂತು. ಟಿವಿಲಿ ನೋಡ್ತಾ ಇದೀವಿ ನಿಮ್ಮ ಚಾನಲ್. ಹೌದಾ? ನೋಡಿ ನೋಡಿ, thank you. ನೋಡ್ರಿ ಕುರಿನ ನೀವು ಎಷ್ಟು ಕಣ್ ತುಂಬ ನೋಡ್ಕೊಳ್ರಿ.
ಜಾರ್ ಬಿಡ್ತೀಯಮ್ಮ ಮತ್ತೆ ಚೆನ್ನಾಗಿಲ್ಲ ಅಂದ್ರೆ.
ಕುರಿ ಕುತ್ತಿಗೆ ಹತ್ರನೂ ಕಟಿಂಗ್ ಮಾಡ್ಯಾರೆ, ಬೆನ್ನಲ್ಲಿ ಕಟಿಂಗ್ ಮಾಡ್ಯಾರ, ಮಧ್ಯೆ ಅಷ್ಟೇ ಕೂದಲು ಬಿಟ್ಟಾರೆ ಸ್ಟೈಲಿಗೆ, ಹಿಂದೆ ಬಾಲಕ್ಕೆ ಒಂದು ಸ್ವಲ್ಪ ಬಿಟ್ಟಾರ. ನನಗೆ ಹೆದರಿಕೆ ಆಗ್ತೈತೆ ಎಲ್ಲಿ ಕುದ್ಬಿಡುತ್ತಂತ ಸುಮ್ಮನೆ ಹಿಂದೆ ಮುಂದೆ ಓಡಾಡ್ತಾ ಇದ್ದೀನಿ. ಇದ್ರ ಹೆಸರು ರಾಕಿ ಬಾಯ್ ಅಂತ ನೋಡ್ರಿ, ರಾಕಿ ಬಾಯ್.
ಹೇಗಿದೆ ರಾಕ್ಯೂ ಬಾಯ್? ಕ್ಯಾಮ್ರಾ ಝೂಮ್ ಮಾಡಿದ್ದೀರಾ ಅನಿಸುತ್ತೆ. ಇಲ್ಲ, ನಾವು ಮಾಡಿದ್ದೀನಿ ಹೌದು, ನಿಮಗೆಲ್ಲ ಕ್ಲಿಯರಾಗಿ ಕಾಣಲಿ ಅಂತ. ಓಕೆ, ಇವಾಗ
ಕುರಿ ನೋಡ್ತೀವಿ, ಕುರಿ ಬಂತು. ಅಪ್ಪ, ಕುರಿ ಕುರಿ ಬಂದು ನಮ್ಗೆ.
ಹೀಗೆ ಕಾಣಿಸ್ತಿದೆ SP creation ಅವರೇ. ಹೈಟ್ ಇತ್ತಲ್ಲ ಇದು ಕುರಿ.
ನೈಟ್ ನೈಟಿಗೆ ವಾಕಿಂಗ್ ಮಾಡ್ತಾರೆ
ಇನ್ನು ಸಣ್ಣ, ಈ ಸಣ್ಣಕ್ಕೆ ಇಷ್ಟು ಹೈಟ್ ಐತೆ.
ಹಾಂ, ದೊಡ್ಡದು
ಇಲ್ಲಿಗೆ, ನೈಟಿಗೆ ವಾಕಿಂಗ್ ಮಾಡ್ತಾರೆ.
ಇನ್ನೊಂದು ವರ್ಷಕ್ಕೆ ಇನ್ನೂ ಫುಲ್ ಹೈಟ್ ಆಗುತ್ತೆ.
ನೋಡ್ರಿ. ಗೋಕಾಕ್ ಸ್ಪೆಷಲ್ ಕುರಿ ಅಂತಿದ್ದು. ಆ ಕಡೆ ಸೈಡ್ ಭಾಳ ಚೆನ್ನಾಗಿರುತ್ತಂತ ಕುರಿ ಅಂತ ಗೋಕಾಕಿಂದ ತಂದಿದ್ದಾರೆ ನೋಡ್ರಿ.
ತಂದಾರೆ ಇದು ವಾಕಿಂಗ್ ಮಾಡ್ಕತ್ತ ತಗೊಂಡಾರ.
ಅದು ಅಲ್ಲಿಂದ ಇಲ್ಲಿ ತರಕ್ಕೆ 15,000 ಖರ್ಚು ಮಾಡ್ಯಾರಂತ ನೋಡ್ರಿ.
ನೋಡ್ರಿ ಹೆಂಗೈತಿ ನೋಡಿ.
ಎಷ್ಟು ಕ್ರೇಜ್ ಇರನ್ನ ಇವರಿಗೆ.
ಕೇಸ್ ತಗೊಂಡ್ ಬಂದಾರ.
ಅಲ್ಲ, ಮಾವ ಮಲ್ಕೊಂಡ್ರಲ್ಲ, ಅವ್ರಿಗೆ ಭಾಳ ಇಂಟ್ರೆಸ್ಟ್ ಇದು ಕುರಿ ಸಾಕಾಣಿಕೆ. ನನ್ನ ಮಗ ನೋಡ್ರಿ, ಫುಲ್ ಖುಷಿಯಾಗಿದೆ ಮಗನೇ ನಿನಗೆ ಕುರಿ?
ಹ್ಮ್.
ಚೆನ್ನಾಗಿದೆಯಾ ಕುರಿ?
ದೊಡ್ಡ ಕುಡಿದಾವ ಭಾಳ.
ದೊಡ್ಡ ಕುರಿ ಇದೆಯಾ ಅದ? ನಿಂಗೆ ಇಷ್ಟ ಆಯ್ತಾ?
ಇಟ್ಟೆ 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 ಇಟ್ಟೆ
ಅಮ್ಮ ಸಬ್ಸ್ಕ್ರೈಬ್, ಅಮ್ಮ ಸಬ್ಸ್ಕ್ರೈಬ್ ಮಾಡ್ರಿ ಅನ್ನು.
ಸಬ್ಸ್ಕ್ರೈಬ್.
ಹಂಗಲ್ಲಪ್ಪ.
ಈಗ ಹಿಂಗೆ ಕೈ ಹ್ಯಾಂಡ್ ಮಾಡು.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್.
ನೋಡ್ರಿ.
ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹ್ಞೂ, ಹೆಲ್ಪ್ ಅಂತ ನೋಡ್ರಿ ನನ್ನ ಮಗ.
ಹೆಲ್ಪ್. ಹೆಲ್ಪ್ ಮಾಡಿ, ನಾನು ನಮಸ್ಕಾರ ಮಾಡ್ತೀನಿ.
ಹಿಂಗೆ ಮಾಡ ಅಷ್ಟೇ ಅಷ್ಟೇ. ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಮಾಡ, ತೋರ್ಸ ಹೇಳ.
ಸಬ್ಸ್ಕ್ರೈಬ್ ಮಾಡಿ, ನಾವು ಯೂಟ್ಯೂಬ್ಗೆ ಹೋಗ್ತೀವಿ.
ಸಬ್ಸ್ಕ್ರೈಬ್ ಮಾಡಿ.
ಅಮ್ಮ
ಸಬ್ಸ್ಕ್ರೈಬ್ ಮಾಡಿ, ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತೀವಿ.
ಹಿಂಗೆ ಹಿಂಗೆ ನೋಡಿ, ಹಿಂಗೆ ಮಾಡ, ಸಬ್ಸ್ಕ್ರೈಬ್ ಮಾಡಿ.
ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತೀವಿ.
ಆಡ ಆಟ
ಎಲ್ಲ ಸಿಗ್ಬೇಕು ನೋಡಿ.
ಝೂಮ್ ಔಟ್ ವಿಡಿಯೋ ಮಾಡಿ ಅಂತೆ.
ಬಸ್ ಕುತ್ಕೊಬರ ಕುತ್ಕೊಬರ ಬರ್ತೈತೆ ಅಲ್ಲಿಗೆ.
ಓಕೆ, ಈಗ ಇದು ಲೈವಲ್ಲಿ ಮಾಡ್ತಾ ಇದ್ದೀನಿ. ಸೊ ಝೂಮಲ್ಲಿ ಬೇಕು ಅಂದರೆ ಝೂಮ್ ಮಾಡ್ತೀನಿ, ಇಷ್ಟೇ ಮಾಡ್ಲಿಕ್ಕಾಗೋದು.
ಮಮ್ಮಿ ಮಮ್ಮಿ ಜೊತೆಗೆ ಹೋಗ್ಬೇಡ ಬೇಡ. ಮಮ್ಮಿ ಚಂದ ಮಾಮ ಬಕ್ಲಿ ಬಕ್ಲಿ ಚಂದ ಮಾಮ ಬಕ್ಲಿ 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 ಸಾಯ್ತಿ ಬಿಡ್ತೀನಿ ನಿನ್ನ.
ಅಪ್ಪು, ನಮ್ಮ ಮನೇಲಿ ಚಿಕನ್ ತಿನ್ನೋಕೆ ಅಲ್ಲಿ ನೋವು ಆಗ್ಬಿಟ್ಟಿದೆ. ಸೊ ಅಲ್ಲಿಗೇನೋ ಔಷಧಿ ಹಾಕೊಂಡು
ಫಸ್ಟ್ ಟೈಮ್.
ಅದಕ್ಕೆ ಝೂಮ್ ಔಟ್ ಮಾಡಿ ವಿಡಿಯೋ ಮಾಡಿ, ನಾರ್ಮಲ್ ವಿಡಿಯೋ ಬೇಡ ಮೇಡಮ್ ಅಂತೆ.
ಬರೀ ಸುಖ.
ಹಾಂ, ನಾರ್ಮಲ್ ಇದು ನಾರ್ಮಲ್ ನೋಡ್ರಿ. ಇದು ಯಾವುದೇ ಝೂಮ್ ಮಾಡಿಲ್ಲ ನಾನು ಕುರಿದು. ನೋಡ್ರಿ, ಕ್ಲೀನಾಗಿ ನೋಡ್ರಿ.
ಗೊತ್ತಿಲ್ಲಪ್ಪ ನಮಗೆ, ನಮ್ಗೆ ಗೊತ್ತಿಲ್ಲ ನಮಗೆ.
ತಂಬರಪ್ಪ ಚೊಂಬ ತಗೊಂಬರ. ನೀರ್ ಬೇಕಾ? ಏನ?
ಎಷ್ಟಂದೆ ಮಮ್ಮ ಇದಕ್ಕೆ? ಮಮ್ಮ ದುಡ್ಡು ಎಷ್ಟಂದೆ ಹೇಳು?
85,000.
ಎಷ್ಟಿದಕ್ಕೆ? 70,000.
70,000.
ಕುರಿದು 70,000. ಇದು ಗೋಕಾಕಿಂದ ತಂದಿರೋದು. ಅಲ್ಲಿಂದ ಇಲ್ಲಿಗೆ ತರಕ್ಕೆ 15,000 ಖರ್ಚು. ಎಷ್ಟಾಯ್ತು? 85,000 ಆತಲ್ಲ ಮಾಮ?
ಯಾರ್ಯಾರು ಬೇಕಂತ ಕೇಳು, 2 ಲಕ್ಷ.
ನಿಮಗ ನಿಮಗ
ಇದು ಎರಡು ಹಲ್ಲಿನ ಕುರಿ ಅಂತೆ. ನೆಕ್ಸ್ಟು ಕಾಳು ರೆಡಿ ಆಗ್ತದೆ. ಹಾಂ,
ನಾನು ಕರ್ಕೊಂಡು ಹೋಗ್ತೀನಿ ನಿನಗೆ ಇಟ್ಕೊಳ್ಳಿ.
ಈಗಿನ ಎರಡು ಹಲ್ಲು ಸಣ್ಣದು, ಈಗ ಹುಟ್ಟಿದಾವಂತ ನೋಡ್ರಿ ಎರಡು ಹಲ್ಲು. ನನಗೆ ಅದು ಅರ್ಥ ಆಗಲ್ಲ, ಕೆಲವು ಅರ್ಥ ಆಗೋರಿಗೆ ಗೊತ್ತಾಗ್ಬೋದು. ಕುರಿ ಸಾಕೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅದ್ರ ಬಗ್ಗೆ.
ನೀನೆಲ್ಲ ಕರಿಮಾರ ಕನ್ನಡನು.
ಇದು ಸಂತೆಬೆನ್ನೂರ್ ಹತ್ರ ಒಂದು ಹಳ್ಳಿ.
ಸಂತೆ ಬೆನ್ನಕ್ಕೆ ನಾವು ಇಲ್ಲಿ ಬಂದೀವಿ.
ನಮ್ಮ ಅಮ್ಮ ಇದಾರಲ್ಲ, ನಮ್ಮ ಅಮ್ಮನ ನಮ್ಮ ಅಜ್ಜಿಯವರು.
ನಮ್ಮಪ್ಪ ಐತೆ, ನಮ್ಮಪ್ಪ ನಮ್ಮ ಅಜ್ಜಿ.
ಇದು ನಮ್ಮ ಚಿಕ್ಕ ಮಾಮರ ಮನೆ, ಇದು ಎರಡನೇ ಮಾಮರ ಮನೆ, ಇದು ದೊಡ್ಡ ಮಾಮರ ಮನೆ, ಇದು ಅಂಗಡಿ.
ಅದೇನು ಮಾಡೋದಕ್ಕೆ?
ನಾವು ನೋಡ್ತಾ ಇದ್ದೆ
ಎಲ್ಲ ಮಲ್ಕೊಂಬಿಟ್ರೆ ಆಲ್ಮೋಸ್ಟ್.
ಎಲ್ಲಿಗೆ
ರಜೆ ಇತ್ತಲ್ವ ಸಮ್ಮರ್ ಅಂತ ಬಂದಿದ್ದೀವಿ.
ಎಳ್ಳು ಡಿಕ್ಕಿ ಹೊಡೆದು ಹಂಗೆ ಬಿದ್ದೋಗುತ್ತದೆ ನೀವು ಕಡೆ
ಏಯ್, ನಿಧಾನ ಮಾತಾಡು.
ಬರ್ತೀನಿ.
ಕಂದ ನಿದ್ದೆ ಬಂದಿಲ್ಲ ನಿನಗೆ?
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಅನ್ನೋಕ್ಕೆ ಬರ್ತಿಲ್ಲ ನೀ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ನೋಡ್ರಿ, ಅವ್ನು ಹೇಳೋದಕ್ಕಾದ್ರೂ ನೀವು ಸಬ್ಸ್ಕ್ರೈಬ್ ಮಾಡ್ಬೇಕು ನನ್ನ ಚಾನಲ್ನ.
ನಾನು ಕುರಿಗೆ ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್
ನಮ್ಮ ಮಮ್ಮಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ
ಸಬ್ಸ್ಕ್ರೈಬ್ ನಮ್ಮ ಮಮ್ಮಿ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಅರೆ ಹೆಂಗ್ ಬರ್ತದೆ ಡ್ಯಾನ್ಸ್ ಬರ್ತಿದ್ದಪ್ಪ ಅದು ಕೊಡಿ.
ಕಂದ ಹೇಳು ಹೇಳು ಹಿಂಗನ್.
Subscribe subscribe subscribe.
ಹಾಕೋ.
ಮಕ್ಕ ಮಕ್ಕ ಅಕ್ಕಂತ ಆಮೇಲೆ ಕುಡಿ ನೋಡ್ತೀನಿ, ಕುಡಿ ಮಕ್ಕ ಮೇಲೆ ಮಕ್ಕಂತೀನಿ ನಾನು. ಕುಡಿ ಮೇಲೆ ಮಕ್ಕಂತಿ ಅಲ್ಲಿಗೆ ಕುರಿ ಡಿಕ್ಕಿ ಹೊಡಿತ.
ಯಾರ್ಯಾರಿಗೆ ಇದು ವಿಡಿಯೋ ಲೈವ್ ಇಷ್ಟ ಆಗಿದೆ, ಸೂಪರ್ ಸ್ಟಾರ್ ಸೂಪರ್ ಸ್ಟಿಕ್ಕರ್ಸ್ ಕಳಿಸಿ, ಲೈಕ್ ಮಾಡಿ.
ಯಾವತ್ತು
ಯಾರ್ಯಾರು ನೋಡ್ತಾ ಇದ್ದೀರಾ? ಎಷ್ಟೊಂದು ಜನ ಇದ್ದೀರಾ ಲೈವಲ್ಲಿ, ಆದರೂ ಯಾರು ಚಾಟ್ ಮಾಡ್ತಾ ಇಲ್ಲ, ಲೈಕ್ ಮಾಡ್ತಾ ಇಲ್ಲ.
ಯಾರು ಮಾತಾಡ್ತಾರೆ
ಯಾಕೆ? ನಿಮಗೆ ಕುರಿ ಇಷ್ಟ ಆಗಲಿಲ್ವಾ? ಕಬ್ಬಿನ ಗಿಡ ಇದು.
ಅಂತಂದಿದ್ದು.
ಅಣ್ಣ, ದುಷ್ಟಾಗತ್ತಂದ್ರೆ ಏನ?
ಇಲ್ಲ, 114 ಜನ ನೋಡ್ತಾರೆ ಇವ್ರು ದುಷ್ಟ.
ಒಂದು ಮೈ ಕಾಣ್ದಿರಷ್ಟು ಒಂದು ಅಣ್ಣ, ಮೈ ಕಾಣ್ದಿರಂಗೆ.